ಶಿವನಿಗೆ ಆಶ್ಚರ್ಯ ಆಗುತ್ತೆ, ಮತ್ತೆ ತಪಸ್ ಮಾಡ್ತಾ ಇದ್ದಾನಲ್ಲ ಇವನು, ಎಂತಹ ಲಾಲಚಿಗಳಪ್ಪ ಕಲಿಯುಗದಲ್ಲಿ ಜನ ಅಂತೇಳಿ ಮತ್ತೆ ಬರ್ತಾನೆ. ಮತ್ತೆ ಬಂದು ಪ್ರತ್ಯಕ್ಷ ಆಗ್ತಾನೆ.
ದೇವರೇ ಪ್ರತ್ಯಕ್ಷ ಆದಾಗ
ನಿನ್ನ ನೀನು ಶಿವ ಅಂತ ಹೇಳ್ಕೊಂತೀಯ, ನಿನ್ನ ಹತ್ರ ಏನೂ ಇಲ್ಲ, ನೀ ಕೊಟ್ಟ ವರ ಕಲಿಯುಗದಲ್ಲಿ ನಡೀಲಿಲ್ಲ ಅಂತ ಹೇಳಿದಾಗ ಶಿವನಿಗೆ ಆಶ್ಚರ್ಯ ಆಗುತ್ತೆ. ನನ್ನ ಆಶೀರ್ವಾದ ನೆರವೇರಲಿಲ್ಲ ಅಂದರೆ ಇದು ಏನು ನೋಡ್ತಾನೆ ಇವನು ಕೋಪದಲ್ಲಿ ಅಂತ ನೋಡ್ತಾ ಇರ್ತಾನೆ.
ಅಂತ ತಿರುಗಿ ಏನಾಗಿತ್ತು?
ಶಿವ ಒಂದು ಕೆನ್ನೆಗೆ ಫಟಾರ್ ಅಂತ ಬಿಡ್ತಾನೆ ಸ್ನೇಹಿತರೆ. 3 ರೌಂಡು ಸುತ್ತು ತಿರುಗಿ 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 ಕೆಳಗೆ ಬೀಳ್ತಾನೆ. ನಮಸ್ಕಾರ ಸ್ನೇಹಿತರೆ, ಕನಸುಗಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಂತ ಸ್ವಾಗತ. ಮತ್ತೊಂದು ವಿಡಿಯೋ ತಮಗಾಗಿ. ತಮಗೆಲ್ಲ ತಿಳಿದಂತೆ ಹುಟ್ಟಿಸಿದ ದೇವರು ಹುಲ್ ಮೇಯ್ಸಲ್ಲ ಅಂತ ಹೇಳ್ತಾರೆ. ನಿಜ, ಹುಟ್ಟಿಸಿದ ದೇವರು ಹುಲ್ ಮೇಯ್ಸಲ್ಲ. ನೀವಾಗ ನೀವೇ ಆ ಹುಲ್ಲನ್ನು ನಾನು ತಿಂತೀನಿ ಅಂದರೂ ಕೂಡ ಆ ದೇವ್ರು ಕೊಡಲ್ಲ ಸ್ನೇಹಿತರೆ. ಯಾಕಂತಂದರೆ ಆ ಹುಲ್ ಮೇಲೆ ಇನ್ನೊಬ್ಬರ ಹೆಸರು ಬರ್ದಿರುತ್ತೆ. ನಿಂದು ಅನ್ನೋದು ಏನು ಅನ್ನೋದನ್ನು ನೀನು ತಿಳ್ಕೊಂಡು ನಿಂದು ಅನ್ನೋದನ್ನು ನೀನು ಪಡ್ಕೊಬೇಕು ಸ್ನೇಹಿತರೆ. ಯಾಕಂತಂದರೆ ಯಾವತ್ತೂ ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ. ನಿಮ್ಮ ಕನಿಷ್ಠ ಪ್ರಯತ್ನ ಇಲ್ಲದೆ ಯಾವ ಕೆಲಸನೂ ಸಕ್ಸಸ್ ಆಗಲ್ಲ ಸ್ನೇಹಿತರೆ. ಉದಾಹರಣೆ ಹೇಳ್ಬೇಕಂತಂದರೆ, ಒಬ್ಬ ವ್ಯಕ್ತಿ ದೇವರ ಮೇಲೆ ಬಹಳ ಭಕ್ತಿ ಇರುತ್ತೆ ಆತನಿಗೆ. ತನ್ನ ಹೆಂಡತಿ ಕೇಳ್ತಾಳೆ, ಏನು ನೀನು ಬರೀ ದೇವರ ಪೂಜೆ ಮಾಡ್ಕೊಂಡು ಕೂತಿರ್ತೀಯಲ್ಲ, ಏನು ಜೀವನದಲ್ಲಿ ಏನು ಕೆಲಸ ಮಾಡಲ್ವಾ, ಏನು ಸಾಧನೆ ಮಾಡಲ್ವಾ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಇಲ್ಲ, ನಾನು ಶಿವನ ಪರಮ ಭಕ್ತ, ನನಗೆ ನಾನೇನೋ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಯಶಸ್ಸುಗಳು ನನಗೆ ತಾನಾಗೆ ಹುಡ್ಕೊಂಬರುತ್ತೆ ಅಂತ ಹೇಳ್ತಾನೆ. ಅವಾಗ ಹೆಂಡತಿ ಹೇಳ್ತಾಳೆ, ನೀನು ತಿಳ್ಕೊಂಡಿರೋದು ತಪ್ಪಿದೆ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿದರೆ ನಿನಗೆ ಯಶಸ್ಸು ಸಿಗಲ್ಲ ಅಂತ ಹೇಳಿದಾಗ ಅವನಿಗೂ ಅವಳಿಗೆ ಸ್ವಲ್ಪ ವಾದ ಆಗುತ್ತೆ. ಅವನೇನು ಮಾಡ್ತಾನೆ, ಇರು ನಾ ಈ ಮಾತನ್ನು ಶಿವನಿಗೆ ಕೇಳ್ತೀನಿ ಅಂತ ಘೋರ ತಪಸ್ಸು ಮಾಡ್ತಾನೆ ಸ್ನೇಹಿತರೆ. ಘೋರ ತಪಸ್ಸು ಮಾಡಿದಾಗ ಶಿವನಿಗೆ ಇವನ ತಪಸ್ಸು ಮುಟ್ಟುತ್ತೆ, ಶಿವ ಖುಷಿ ಆಗ್ತಾನೆ. ಇಂತಹ ಕಲಿಯುಗದಲ್ಲೂ ಕೂಡ ನಮ್ಮನ್ನು ಕುರಿತು ತಪಸ್ಸು ಮಾಡುವಂಥ ಒಬ್ಬ ಭಕ್ತ ಇದಾನಲ್ಲ ಅಂತ ಖುಷಿಯಿಂದ ಆತ ಇವನಿಗೆ ದರ್ಶನ ಕೊಡ್ಬೇಕಂತ ಕೈಲಾಸದಿಂದ ಹೊರಡ್ತಾನೆ ಸ್ನೇಹಿತರೆ. ಕೈಲಾಸದಿಂದ ಹೊರಡ್ಬೇಕಾದ್ರೆ ಆ ಶಿವನ ಹತ್ರ ಒಂದು ಅಳಕಿರುತ್ತೆ ಸ್ನೇಹಿತರೆ, ಏನು ವರ ಕೇಳ್ತಾನೋ ಏನೋ. ಹಳೆ ಕಾಲದಲ್ಲಿ ನಾನು ಯಾರ್ಯಾರಿಗೋ ವರ ಕೊಟ್ಟಿದ್ದೀನಿ, ಆ ಸಮಯದಲ್ಲಿ ಏನಪ್ಪ ಅಂತಂದರೆ 1 ಲಕ್ಷ ವರ್ಷ, 10,000 ವರ್ಷಗಳ ಕಾಲ ಬದುಕ್ತಾ ಇದ್ರು. ಅಷ್ಟು ಬದುಕಿದ್ರು ಕೂಡ ಅವರು ಅಜರಾಮರತ್ವವನ್ನು, ಸಾವೇ ಇಲ್ಲದಂತಹ ವರವನ್ನು ಕೇಳ್ತಾ ಇದ್ರು. ಇದು ಕಲಿಯುಗ, ಇಲ್ಲಿ ಬೇರೆ ಮನುಷ್ಯನ ಆಯಸ್ಸು 60ರಿಂದ 100ಕ್ಕೆ ಬಂದು ನಿಂತಿದೆ. ಇವನು ಏನಾದರೂ ಅಜರಾಮರತ್ವವನ್ನು ಅಥವಾ ಸಾವೇ ಇಲ್ಲದಂಥ ವರವನ್ನು ಕೇಳಿದರೆ ನಾನು ಏನು ಮಾಡಲಿ? ಮುಂಚೆ ಆದರೆ ಯಾವುದೋ ಒಂದೇ ಒಂದು ಭಾಷೆ ಮಾತಾಡ್ತಾ ಇದ್ರು, ಆ ಭಾಷೆಯಲ್ಲಿ ನಾನು ಅವನಿಗೆ ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಈಗ ಕಲಿಯುಗದಲ್ಲಿ ಸಾವಿರಾರು ಭಾಷೆಗಳಿದ್ದಾವೆ, ಅದು ಯಾವ ಭಾಷೆಯಲ್ಲಿ ಅವ್ನು ನಾನು ವರ ಕೇಳ್ತಾನೋ, ನಾನು ಅವ್ನಿಗೆ ಹೆಂಗೆ ಕನ್ವಿನ್ಸ್ ಮಾಡಲಿ ಅನ್ನುವಂಥ ಒಂದು ಗೊಂದಲದಲ್ಲಿ ಶಿವ ಪ್ರತ್ಯಕ್ಷ ಆಗ್ತಾನೆ ಸ್ನೇಹಿತರೆ. ಪ್ರತ್ಯಕ್ಷ ಆದ ತಕ್ಷಣ ಶಿವ ಕಾಮನ್ ಆಗಿ ಹೇಳೋ ಥರ, ಭಕ್ತ ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ಏನು ವರ ಬೇಕು ಕೇಳು ಅಂತಂದಾಗ ಇವನು ಕಣ್ಬಿಟ್ಟು ನೋಡ್ತಾನೆ. ಶಿವ ಪ್ರತ್ಯಕ್ಷ ಆಗಿದ್ದು ನೋಡಿ ಆಶ್ಚರ್ಯ ಆಗುತ್ತೆ. ದೀರ್ಘ ದಂಡ ನಮಸ್ಕಾರ ಮಾಡ್ತಾನೆ. ತಂದೆ ಧನ್ಯೋಸ್ಮಿ, ತಂದೆ ಧನ್ಯೋಸ್ಮಿ ಅಂತಾನೆ.
ನಿನ್ನ ತಪಸ್ಸಿಗೆ ಮೆಚ್ಚಿದ್ದೀನಿ, ಏನು ವರ ಬೇಕು ಕೇಳು ಅಂತ ಕೇಳಿದಾಗ ಆತ ಹೇಳ್ತಾನೆ, ಕಲಿಯುಗದಲ್ಲಿ ಇರುವಂಥ ವ್ಯಕ್ತಿಗಳು ಎಂಥ ಲಾಲಚಿಗಳಂತಂದರೆ, ಅವನು ಎಂಥ ವರ ಕೇಳ್ತಾನೆ, ಶಿವ ಗೊಂದಲದಲ್ಲಿ ಬಂದಿರ್ತಾನೆ, ಏನು ಕೇಳ್ತಾನೋ ಏನು ಬಿಡ್ತಾನೋ ಅಂತ. ಇವನು ಎಂಥ ಆಸೆ ಬುರುಕ ಅಂತಂದರೆ, ದೇವರೇ ನನಗೆ ಒಂದು 10 ಕೋಟಿ ರೂಪಾಯಿ ಲಾಟ್ರಿ ಹೊಡೆಯೋ ಥರ ವರ ಕೊಡು ಅಂತ ಕೇಳ್ತಾನೆ. ಶಿವ ಸ್ವಲ್ಪ ಹೊತ್ತು ನಿಂತರೆ ಮತ್ತೇನಾರ ಕೇಳ್ಬೋದು ಅಂತ ಹೇಳ್ಬಿಟ್ಟು ತಥಾಸ್ತು ಅಂತ ಹೇಳ್ಬಿಟ್ಟು ಮಾಯ ಆಗ್ಬಿಡ್ತಾನೆ. ಇವನು ಸೀದಾ ಮನೆಗೆ ಬರ್ತಾನೆ. ಸೀದಾ ಮನೆಗೆ ಬಂದು ಹೆಂಡತಿ ಮುಂದೆ ಇರೋ ವಿಷಯ ಎಲ್ಲ ಹೇಳ್ತಾನೆ, ಈ ಥರ ಆಯಿತು ಅಂತೇಳಿ. ಹೌದಾ ಅಂತ ಇಬ್ಬರು ಖುಷಿಯಾಗಿರ್ತಾರೆ. ಒಂದು ವಾರ ಆಯಿತು, 2 ವಾರ ಆಯಿತು, 1 ತಿಂಗಳಾಯಿತು, 3 ತಿಂಗಳಾಯಿತು, ಈತನಿಗೆ ಲಾಟ್ರಿ ಹೊಡೆಯೋದೇ ಇಲ್ಲ. ಹೆಂಡತಿ ಇವನ್ನ ಕೆಣಕ್ತಾ ಇರ್ತಾಳೆ, ನೋಡ್ದ ನಾನು ಹೇಳಿದ್ದೆ ದೇವ್ರ ಮೇಲೆ ಭಾರ ಹಾಕಿದ್ರೆ ಆಗಲ್ಲ, ನಾನು ಹೇಳೋದನ್ನ ನೀನು ಕೇಳಿಲ್ಲ ಅಂತಂದಾಗ ಇವನಿಗೆ ಹೆಂಡತಿ ಮಾತಿಂದ ರೋಷ ಬಂದ್ಬಿಡುತ್ತೆ. ಮತ್ತೆ ಹೋಗ್ತಾನೆ, ಮತ್ತೆ ತಪಸ್ ಮಾಡ್ತಾನೆ. ಮತ್ತೆ ತಪಸ್ ಮಾಡಿದಾಗ ಶಿವನಿಗೆ ಆಶ್ಚರ್ಯ ಆಗುತ್ತೆ, ಮತ್ತೆ ತಪಸ್ ಮಾಡ್ತಾ ಇದ್ದಾನಲ್ಲ ಇವನು, ಎಂತಹ ಲಾಲಚಿಗಳಪ್ಪ ಕಲಿಯುಗದಲ್ಲಿ ಜನ ಅಂತೇಳಿ ಮತ್ತೆ ಬರ್ತಾನೆ. ಮತ್ತೆ ಬಂದು ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆದಾಗ, ಭಕ್ತ ಯಾಕೆ ಮತ್ತೆ ನನ್ನ ಕರೆದಿಲ್ಲ ಅಂತ ಕೇಳಿದಾಗ, ದೇವರೇ ನಿನ್ನ ನೀನು ಶಿವ ಅಂತ ಹೇಳ್ಕೊಂತೀಯ, ನಿನ್ನ ಹತ್ರ ಏನೂ ಇಲ್ಲ, ನೀ ಕೊಟ್ಟ ವರ ಕಲಿಯುಗದಲ್ಲಿ ನಡೀಲಿಲ್ಲ ಅಂತ ಹೇಳಿದಾಗ ಶಿವನಿಗೆ ಆಶ್ಚರ್ಯ ಆಗುತ್ತೆ. ನನ್ನ ಆಶೀರ್ವಾದ ನೆರವೇರಲಿಲ್ಲ ಅಂದರೆ ಇದು ಏನಾಯಿತು ಅಂತ ಹೇಳ್ಬಿಟ್ಟು ತನ್ನ ದಿವ್ಯ ದೃಷ್ಟಿನಲ್ಲಿ ಎಲ್ಲವನ್ನ ಗಮನಿಸ್ತಾನೆ ಸ್ನೇಹಿತರೆ. ಗಮನಿಸಿ ಒಂದು 2 ನಿಮಿಷ ನೋಡಿದಾಗ ಅವನಿಗೆಲ್ಲ ಅರ್ಥ ಆಗುತ್ತೆ. ಅವನಿಗೆಲ್ಲ ಅರ್ಥ ಆದಮೇಲೆ ಇವನ ಕಡೆ ತಿರುಗಿ ನೋಡ್ತಾನೆ. ಇವನ ಕೋಪದಲ್ಲಿ ಅಂತ ನೋಡ್ತಾ ಇರ್ತಾನೆ. ಶಿವ ಒಂದು ಕೆನ್ನೆಗೆ ಫಟಾರ್ ಅಂತ ಬಿಡ್ತಾನೆ ಸ್ನೇಹಿತರೆ. 3 ರೌಂಡು ಸುತ್ತು ತಿರುಗಿ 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 ಕೆಳಗೆ ಬೀಳ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಸುಧಾರಿಸ್ಕೊಂಡು ಎದ್ನೆತ್ತು ಕೇಳ್ತಾನೆ, ಶಿವ ಯಾಕೆ ಶಿವ ನೀನು ತಪ್ಪು ಮಾಡಿ ನನ್ನ ಹೊಡಿತಿದ್ದಲ್ಲ ಅಂತ ಕೇಳಿದಾಗ, ನಾನು ನಿನಗೇನು ವರ ಕೊಟ್ಟಿದ್ದೆ ಅಂತ ಕೇಳ್ತಾನೆ. 10 ಕೋಟಿ ರೂಪಾಯಿ ಲಾಟ್ರಿ ಹೊಡಿಬೇಕು ಅಂತ ವರ ಕೊಟ್ಟಿದ್ದೆ ಅಂತ ಹೇಳಿದಾಗ, ಅಲ್ಲ ದಡ್ಡ ನನ್ನ ಮಗನೇ, ನೀ 10 ಕೋಟಿ ರೂಪಾಯಿ ನಿಂಗೆ ಲಾಟ್ರಿ ಹೊಡಿಬೇಕು ಅಂತಂದರೆ ಅಟ್ಲೀಸ್ಟ್ ನೀನು ಒಂದು ಲಾಟ್ರಿ ಟಿಕೆಟ್ ಆದರೂ ತೊಗೋಬೇಕಲ್ವಾ ಅಂತ ಕೇಳ್ತಾನೆ ಸ್ನೇಹಿತರೆ. ಅವನಿಗೆ ದಿಗ್ಭ್ರಾಂತಿ ಆಗಿಬಿಡುತ್ತೆ ಸ್ನೇಹಿತರೆ. ನೀನು ದಡ್ಡ ಇದೆಯಾ, ನಿನಗೆ ಪ್ರತ್ಯಕ್ಷ ಆಗಿರೋದು ನನ್ನ ತಪ್ಪು ಅಂತ ಹೇಳ್ಬಿಟ್ಟು ಶಿವ ಅಲ್ಲಿಂದ ಮಾಯ ಆಗ್ಬಿಡ್ತಾನೆ ಸ್ನೇಹಿತರೆ. ಈ ಒಂದು ಉದಾಹರಣೆ ನೀವು ಯಾಕೆ ಹೇಳಿದೆ ಅಂತಂದರೆ, ಜೀವನದಲ್ಲಿ ಯಾವುದನ್ನೇ ಆಗಲಿ ನಾವು ದೇವರು ನಮ್ಮನ್ನು ನಡೆಸ್ತಾರೆ, ದೇವರಿದೆ ದೇವರಿದೆ ಅಂತ ದೇವರನ್ನ ನಂಬ್ಕೊಂಡು ಹೋಗೋದಲ್ಲ, ನಮ್ಮ ಕನಿಷ್ಠ ಪ್ರಯತ್ನವಾದರೂ ಅಲ್ಲಿರಬೇಕು. ಈಗ ಅವನು ಒಂದು ಲಾಟ್ರಿ ಟಿಕೆಟ್ ತಗೊಂಡಿದ್ದ ಅಂತಂದರೆ ಯಾರಿಗೆ ಗೊತ್ತು, ಆ ಲಾಟ್ರಿ ಅವನಿಗೆ 10 ಕೋಟಿ ರೂಪಾಯಿ ಲಾಟ್ರಿ ಹೊಡೆದು ಹೊಡಿಬೋದಾಗಿತ್ತೇನೋ. ಅದಕ್ಕೆ ನಾನು ಒಂದು ಕಿವಿ ಮಾತು ಹೇಳ್ತೇನೆ ಸ್ನೇಹಿತರೆ, ಜೀವನದಲ್ಲಿ ನೀವು ಶ್ರಮಪಟ್ಟು ದುಡೀರಿ, ದುಡಿಮೆಗೆ ತಕ್ಕಂಥ ಪ್ರತಿಫಲವನ್ನು ಆ ದೇವರು ನಿಮಗೆ ಕೊಟ್ಟೇ ಕೊಡ್ತಾನೆ. ನೀವು ಮಾಡುವಂಥ ಕೆಲಸ ಚಿಕ್ಕದು ದೊಡ್ಡದು ಅಥವಾ ಕೆಳಮಟ್ಟದ ಕೆಲಸ ಮಾಡ್ತಾಯಿದ್ದೀನಿ, ಮೇಲ್ಮಟ್ಟದ ಕೆಲಸ ಮಾಡ್ತಾಯಿದ್ದೀನಿ ಅನ್ನುವಂಥ ಭೇದ ಭಾವ ಮಾಡದೆ ಮಾಡುವಂಥ ಕೆಲಸವನ್ನು ಹಾನೆಸ್ಟಾಗಿ ಮಾಡಿ ಸ್ನೇಹಿತರೆ, ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನುವಂಥ ಕಿವಿ ಮಾತು ಹೇಳ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.